ಸ್ನೇಹಿತರೆ ನಮಸ್ಕಾರ, ನಾನು ಜಿತೇಂದ್ರ, ಅಕ್ಷೋಭ್ಯ ರೇಖಿ ಕೇಂದ್ರ, ತುಮಕೂರು. ಸ್ನೇಹಿತರೆ, ಇವತ್ತು ನಿಮಗೆಲ್ಲ ಒಂದು ಅದ್ಭುತವಾದಂಥ ಕಲರ್ ಥೆರಪಿ ಪ್ರೋಟೋಕಾಲ್ ಅನ್ನ ಹೇಳ್ಕೊಡ್ತಾ ಇದ್ದೇನೆ. ದಯಮಾಡಿ ನಮ್ಮ ಚಾನಲ್ ಅನ್ನ, ನಮ್ಮ ಅಕೌಂಟ್ ಅನ್ನ ಫಾಲೋ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ವಿಚಾರಗಳನ್ನ ನಿಮಗೆ ಬೇಗ ತಲುಪಿಸ್ಲಿಕ್ಕೆ ನನಗೆ ಸಹಾಯ ಆಗ್ತದೆ ಅಂತ ಹೇಳ್ತಾ, ಸ್ನೇಹಿತರೆ, ಇವತ್ತು ಬಹಳಷ್ಟು ಜನ ಏರ್ ಫಾಲ್ ಏರ್ ಫಾಲ್ ಅನ್ನುವಂಥ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಇವತ್ತು ಕಲರ್ ಥೆರಪಿಯಿಂದ ಈಸಿಯಾಗಿ ಹೇಗೆ ನಿಮ್ಮ ಏರ್ ಫಾಲ್ ಅನ್ನ ಸ್ಟಾಪ್ ಮಾಡ್ಬೋದು ಅನ್ನುವಂಥ ಅದ್ಭುತವಾದಂಥ ಟ್ರಿಕ್ ಅನ್ನ ನಾನು ಹೇಳ್ಕೊಡ್ತಾ ಇದ್ದೇನೆ. ಅದಕ್ಕೆ ಬೇಕಾಗಿರುವಂಥದ್ದು ಜಸ್ಟ್ ಒಂದು ಈ dark green colour pen. So ಈ ಸ್ಕೆಚ್ ಪೆನ್ ತಗೊಂಡು ಎರಡೂ ಇಂಡೆಕ್ಸ್ ಫಿಂಗರ್, ಎರಡೂ ಕೈಗಳಲ್ಲಿ ಇಂಡೆಕ್ಸ್ ಫಿಂಗರ್, ನಾನು ಬೇರೆಯವರಿಗೆ ಪ್ರೋಟೋಕಾಲ್ ತೋರಿಸುವಾಗ ಹಾಕಿದ್ದೇನೆ, ಮತ್ತೊಮ್ಮೆ ಹಾಕ್ತಾ ಇದ್ದೇನೆ. ಎರಡೂ ಇಂಡೆಕ್ಸ್ ಫಿಂಗರ್ ಉಗುರಿನ ಕೆಳಗಡೆ ಹೀಗೆ ಡಾಟ್ ಹಾಕೋದ್ರ ಮುಖಾಂತರ, ಸೊ ಹೀಗೆ ಡಾಟ್ ಹಾಕೋದ್ರ ಮುಖಾಂತರ ನೀವು ಅದ್ಭುತವಾಗಿ ನಿಮ್ಮ ಏರ್ಫಾಲ್ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಟೆಕ್ನಿಕಲ್ ಆಗಿ ಹೇಳಬೇಕಂತಂದ್ರೆ, ನಾನು ಈ ಡಾರ್ಕ್ ಗ್ರೀನ ನಿಮ್ಮ ಕೈಗಳಿಗೆ ಹಾಕೋದ್ರ ಮುಖಾಂತರ ನಿಮ್ಮ ದೇಹದಲ್ಲಿ ಅಗ್ನಿಯನ್ನ ಕಡಿಮೆ ಮಾಡಿ ಜಲತತ್ವವನ್ನು ಜಾಸ್ತಿ ಮಾಡ್ತಾ ಇದ್ದೇನೆ. ಇದು ಟೆಕ್ನಿಕಲ್ ಆಸ್ಪೆಕ್ಟ್ಸ್. ದಯಮಾಡಿ ಈ ಕಲರ್ನ ನೀವು ಅಪ್ಲೈ ಮಾಡಿ, ಬಹಳಷ್ಟು ಬೇಗ ವಿತಿನ್ ಒನ್ ವೀಕಲ್ಲಿ ನೀವು ಅದ್ಭುತವಾದಂಥ ರಿಸಲ್ಟ್ಸ್ ಅನ್ನ ಕಾಣಬಹುದು ಅಂತ ಹೇಳ್ತಾ, ಫಾರ್ ಮೋರ್ ಅಪ್ಡೇಟ್ಸ್ ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ನಮ್ಮ ವಿಡಿಯೋಸ್ಗಳನ್ನು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಅವ್ರಿಗೂ ಸಹ ಹೆಲ್ತ್ ಓರಿಯೆಂಟೆಡ್ ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಅದಕ್ಕೆ ಮದ್ದುರಹಿತ ಚಿಕಿತ್ಸೆಗಳನ್ನು ನಮ್ಮ ವಿಡಿಯೋಸ್ ಮುಖಾಂತರ ನಿಮಗೆ ತಲುಪಿಸ್ಲಿಕ್ಕೆ ಸಹಾಯ ಆಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ.